Hi friends, welcome to my channel. ಹೆಸರು ಕಾಳು ಸಪ್ಪೆಸರು ಮಾಡೋಣ ಅಂತ ಇವತ್ತು ನಾನು ಮಾಡ್ತಾಯಿದ್ದೀನಿ. ಒನ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಹುಷಾರಿಲ್ದಿರ ಬಾಯೆಲ್ಲ ಸೆಪ್ಪೆ ಹೊಡಿತೈತೆ ಅನ್ನೋರಿಗೆ ಈ ಥರ ಒನ್ ಟೈಮಲ್ಲಿ ಮಾಡಿಕೊಟ್ರೆ ಸೂಪರಾಗಿರುತ್ತೆ ಮತ್ತು ಚೆನ್ನಾಗಿ ಊಟ ಮಾಡ್ತಾರೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಹೆಸರು ಕಾಳನ್ನ ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳಿ. ಮತ್ತು ಇಲ್ಲಿ ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಮೆಣಸು, ಮತ್ತು ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು. ನೋಡಿ, ಹುಣಸೆಹಣ್ಣು ಸ್ವಲ್ಪ ನೆನಾಕಿದ್ದೆ ನಾನು, ನೆನ್ಕೊಳ್ಳುತ್ತೆ ಅಂತೇಳಿ. ನೋಡಿ, ಹುಣಸೆಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತು ನಾವು ಹೆಸ್ರು ಕಾಳನ್ನ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಒಂದು ಒಂದು ಸ್ವಲ್ಪ ಒಂದು ಬೌಲಷ್ಟು ಎತ್ಕೊಳ್ಳಿ ಅದನ್ನು. ಇವಾಗ ಇದನ್ನು ಮಿಕ್ಸಿ ಅಲ್ಲಿ ಗ್ರೈಂಡ್ ಮಾಡ್ಕೊಂಬರೋಣ. ಪೇಸ್ಟ್ ಸ್ವಲ್ಪ ಫೈನ್ ಪೇಸ್ಟ್ ಆಗಲಿ. ಇದನ್ನು ನಾವು ಹೆಸ್ರು ಕಾಳು ಬೇಯಿಸಿ ತೆಗೆದಿಟ್ಕೊಂಡಿರೋಂಥ ನೀರಿಗೆ ಇದನ್ನು ಹಾಕಿ ಚೆನ್ನಾಗಿ ಕಲಾಯಿಸ್ಕೊಂಡ್ರೆ ಸೊಪ್ಪು ರೆಡಿ ಆಗುತ್ತೆ. ಇದು ಜ್ವರ ಏನಾದರೂ ಬಂದು ಏನಾದರೂ ಬಾಯೆಲ್ಲ ಕೆಟ್ಟೋಗಿದೆ ಅನ್ನೋರಿಗೆ, ಬಾಯೆಲ್ಲ ಸೆಪ್ಪೆ ಹೊಡಿತಾ ಐತೆ ಅನ್ನೋರಿಗೆ ಈ ಥರ ಖಾರ ಖಾರವಾಗಿ ಮಾಡಿಕೊಟ್ರೆ, ಇದ್ರ ಜೊತೆ ಮುದ್ದೆ ಸೊಪ್ಪುಸಾರು ಕಾಳು ಇದ್ಬಿಟ್ರೆ ಆರಾಮ್ಸೆ ಒಂದು ಮುದ್ದೆ ಊಟ ಮಾಡ್ತಾರೆ, ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಸೂಪರಾಗಿರೋವಂಥ ಮೆಡಿಷನ್ ಅಂತ ಹೇಳ್ಬೋದು ಹುಷಾರಿಲ್ದವ್ರಿಗೆ. ಮತ್ತು ಇಲ್ಲಿ ಹೆಸ್ರು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಸಹ ಇದಕ್ಕೆ ಮೊಟ್ಟೆ ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ಬಾಣಲಿ ಇಕ್ಕಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೆ ನಾನು ಸಣ್ಣಗೆ. ಹಚ್ಕೊಂಡಿರೋ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾವು ಇದನ್ನು ಫ್ರೈ ಮಾ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕಾಳು ಬೇಯಿಸೋವಾಗ ಉಪ್ಪು ಹಾಕಿರ್ತೀವಿ, ಇವಾಗ ಮೊಟ್ಟೆ ಕೂಡ ಆ್ಯಡ್ ಮಾಡ್ತೀನಲ್ಲ, ಸೆಪ್ಪೆ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವೆಲ್ಲ ಫ ರೋಸ್ಟ್ ಆಗ್ತಾಯಿದೆ, ಈರುಳ್ಳಿ ಬ್ರೌನ್ ಕಲರ್ ಬರ್ತೈತೆ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅರ್ಧ ಒಂದು ಸ್ಪೂನಷ್ಟು ಖಾರ ಚಿಲ್ಲಿ ಪೌಡರ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ. ಹಸಿ ಕಾಳಲ್ಲಿ ಮಾಡ್ತೀವಿ, ಹಸಿ ಅಲಸಂಡೆ ಕಾಳು ಮತ್ತು ಅವರೆಕಾಳು ಸೀಸನಲ್ಲಿ ಚೆನ್ನಾಗಿ ಎಲ್ಲರೂ ಮಾಡ್ತಾರೆ. ಮತ್ತು ನಾರ್ಮಲ್ ಟೈಮಲ್ಲೂ ಕೂಡ ನಾವು ಹಸಿ ಕಾಳು ಇಲ್ಲ ಅಂದ್ರೂ ಈ ಥರ ಹೆಸ್ರು ಕಾಳಿಂದ ಸಪ್ಪೆ ಹೆಸ್ರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಒಂದ್ಸಲ ಟ್ರೈ ಮಾಡಿ. ಅದರಲ್ಲೂ ಮೊಟ್ಟೆ ಎಲ್ಲ ಒಡೆದ್ಬಿಟ್ಟು ಫ್ರೈ ಮಾಡ್ಕೊಂಡು ತಿಂದರೆ ಇದ್ದಿದ್ದು ಸಖತ್ತಾಗಿರುತ್ತೆ. ನೋಡಿ, ಮೊಟ್ಟೆ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಹೆಸ್ರು ಕಾಳೆಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇನಿಲ್ಲ, ಮಾಮೂಲಿ ಮೊಟ್ಟೆ ಹುರ್ಕೋತಿರಲ್ಲ ಅದೇ ಥರ ಮಾಡ್ಕೊಂಡ್ರೆ ಆಯಿತು. ನೋಡಿ, ರೆಡಿಯಾಗಿದೆ.
ನೋಡಿ, ಸಪ್ಪೆಸರು ಮುದ್ದೆ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಈ ಥರ ಡಿನ್ನರ್ ರೆಡಿಯಾಗಿತ್ತು ನಮ್ಮದು. ನೀವು ಇದೇ ಥರ ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಮತ್ತು ಪೇಷೆಂಟ್ಗಳು ಊಟ ತಿನ್ನೋಕ್ಕಾಗಲ್ಲ ಅನ್ನೋರಿಗೆ ತುಂಬ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡ್ತಾ ಇರಿ. Thank you. Subscribe to my channel.